ಬಳೆಗಾರ ಹೋಗಿ ಬಾ ನಂತವರಿಗೆ.
ಅದೇ ಟ್ಯೂನ್ ಅದೇ ಟ್ಯೂನ್.
ಬಿದ್ದೋಗ್ತೀಯ ಬಿದ್ದೋಗ್ತೀಯ ಇವಾಗ ಬಿದ್ದು. ನೀನು ಹೇಳಪ್ಪ ಮಂಜುಳಾ.
ಹಾ ರೀ.
ನೀನು ಹೇಳಪ್ಪ, ಭಾಗ್ಯದ ಬಳೆಗಾರ ಅಂತ ಹೇಳಪ್ಪ. ನಿನ್ನೆ ತೋರಿಸ್ತಾ ಇದ್ದೀನಿ ನಾನು.
ಭಾಗ್ಯದ ಬಳೆಗಾರ ಹೋಗಿ ಬಾ ನನ್ ತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾ ನನ್ ತವರಿಗೆ, ನಿನ್ನ ತವರೂರು ನಾನೇನು ಬಲ್ಲೆನೋ, ಗೊತ್ತಿಲ್ಲ ಎನಗೆ ಗುರಿಯಿಲ್ಲ ಎಲೆ ಬಾಲೆ, ತೋರಿಸು ಬಾರೆ ತವರೂರ. ಭಾಗ್ಯದ ಬಳೆಗಾರ ಹೋಗಿ ಬಾ ನನ್ ತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾ ನನ್ ತವರಿಗೆ. ಬಾಳೆ ಬಲಕ್ಕೆ ಬಿಡು ಸೀಬೆ ಎಡಕ್ಕೆ ಬಿಡು, ಬಾಳೆ ಬಲಕ್ಕೆ ಬಿಡು ಸೀಬೆ ಎಡಕ್ಕೆ ಬಿಡು, ನಟ್ಟ ನಡುವೆಲೆ ನೀ ಹೋಗೋ ಬಳೆಗಾರ, ನಟ್ಟ ನಡುವೆಲೆ ನೀ ಹೋಗೋ ಬಳೆಗಾರ, ಅಳಿಹುದೆನ್ನ ತವರೂರ. ಮುತ್ತೈದೆ ಎಲೆ ಹೆಣ್ಣೆ ತೋರು ಬಾ ನಿಂತವರೂರ, ಮುತ್ತೈದೆ ಎಲೆ ಹೆಣ್ಣೆ ತೋರು ಬಾ ನಿಂತವರೂರ. ಅಂಚಿನ ಮನೆ ಕಾಣೋ ಕಂಚಿನ ಕದ ಕಾಣೋ, ಅಂಚಿನ ಮನೆ ಕಾಣೋ ಕಂಚಿನ ಕದ ಕಾಣೋ, ಮಿಂಚಾಡೋ ಬೆರಡು ಬಳೆ ಕಾಣೋ ಬಳೆಗಾರ, ಅಳಿಹುದೆನ್ನ ತವರೂರ. ಮುತ್ತೈದೆ ಎಲೆ ಹೆಣ್ಣೆ ತೋರು ಬಾ ನಿಂತವರೂರ, ಮುತ್ತೈದೆ ಎಲೆ ಹೆಣ್ಣೆ ತೋರು ಬಾ ನಿಂತವರೂರ. ಭಾಗ್ಯದ ಬಳೆಗಾರ ಹೋಗಿ ಬಾ ನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾ ನಂತವರಿಗೆ. Thank you so much ಅಮ್ಮ.
ನೋಡಿ ಎಷ್ಟು ಚೆನ್ನಾಗಿ ಹಾಡು ಹೇಳಿದ್ಲಲ್ವಾ? Wow wow wow, super support ಹೇಳಿದ್ರಿ ಮಂಜುಳಾ ಮ್ಯಾಮ್. ಹ್ಞೂ ಪುಷ್ಪ, ಇವ್ರ ಚಾನಲ್ನು ಸಪೋರ್ಟ್ ಮಾಡಿ ಪುಷ್ಪ. ಸಖತ್ತಾಗಿ ಆಡಿದ್ರಿ, ಸೂಪರ್ ಮಂಜುಳಾ ಅಂತಿದ್ದಾರೆ. ತವರು ಮನೆ ನೆನಪಾಯಿತು, missing India, I am singing with you dear. Thank you, thank you Rashmi, thanks ಅಮ್ಮ. ಟೀ ಆಯ್ತಾ? ಮುತ್ತಿನ ಹಾರದ ದೇವರು ಹೊಸೆದ ಪ್ರೇಮದ ದಾರ ಹಾಡು ಕೇಳ್ತಾನೆ ಇರಬೇಕು ಅನ್ಸುತ್ತೆ ಡಿಯರ್. ಹೌದು ಹೌದು ರಶ್ಮಿ.
ದೇವರು ಹೊಸೆದ.
Manjula madam song super, thank you Aruna. ಮಾಯದಂಥ ಮಳೆ ಬಂತಣ್ಣ ಸಾಂಗ್ ಆಡಿ ಆದ್ರೆ. ಜಸ್ಟ್ ಊಟ ಆಯಿತು ಪುಷ್ಪಂದು. ಹಾಯ್ ಜಗತ್ತು, ಹೇಗಿದ್ದೀರಿ?
ದೇವರು ಹೊಸೆದ ಪ್ರೇಮದ ದಾರ, ದಾರದಿ ಬೆಸೆದ ಋತುಗಳ ಹಾರ, ಋತುಗಳ ಜೊತೆಗೆ ಪ್ರೇಮದ ಪಯಣ, ಮುಗಿಯದು ಮುತ್ತಿನ ಹಾರದ ಕವನ. ದೇವರು ಹೊಸೆದ ಪ್ರೇಮದ ದಾರ, ಬೇಸಿಗೆಯಲ್ಲಿ ಆ ಸೂರ್ಯ ಭೂತಾಯಿಯ ಸುಡುತ್ತಾನೆ, ಪ್ರೇಮಕ್ಕೂ ಅಗ್ನಿ ಪರೀಕ್ಷೆ ಸುಳಿವಿಲ್ಲದೆ ಕೊಡುತ್ತಾನೆ. ಬೇಡ ಎಂದರೆ ನಾವು ಸುಡದೇ ಇರುವುದೇ ನೋವು, ಸುರಿಯೋ ಕಾಲದ ಜೊತೆಗೆ ವ್ಯಸನ ನಡೆಯುವುದು ಹೊರಗೆ. ದೇವರು ಹೊಸೆದ ಪ್ರೇಮದ ದಾರ, ದಾರದಿ ಬೆಸೆದ ಋತುಗಳ ಹಾರ, ಋತುಗಳ ಜೊತೆಗೆ ಪ್ರೇಮದ ಪಯಣ, ಮುಗಿಯದು ಮುತ್ತಿನ ಹಾರದ ಕವನ.